ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಹೀಗೆ ಒಂದು ಸಾರಿ ಒಂದು ಕೆರೆಯಲ್ಲಿ, ದೊಡ್ಡ ಕೆರೆ, ಮೂರು ಜನ ಮುಳುಗ್ತಾ ಇದ್ರು. ಅದರಲ್ಲಿ ಒಬ್ಬ ಹಿಂದೂ, ಒಬ್ಬ ಮುಸ್ಲಿಮು, ಒಬ್ಬ ಕ್ರಿಶ್ಚಿಯನ್ನು. ಕ್ರಿಶ್ಚಿಯನ್ನು ಓ ಜೀಸಸ್ ಅಂತ ಕೇಳ್ಕೊಂಡ, ಜೀಸಸ್ ಬಂದರು, ಅವ್ರನ್ನ ಕಾಪಾಡಿದ್ರು. ಮುಸ್ಲಿಮು ಅಲ್ಲ ಅಂತ ಕೇಳಿದ್ರು, ಅಲ್ಲ ಬಂದರು, ಅವ್ರನ್ನ ಕಾಪಾಡಿದ್ರು. ನಮ್ಮ ಹಿಂದೂ ಏನು ಮಾಡ್ತಾರೆ ಪಾಪ, ಏಕೆಂದರೆ ಮುಕ್ಕೋಟಿ ದೇವರುಗಳು ಯಾರು ಕರೆದ್ರೆ ಯಾರು ಕರೆಯೋದು, ಒಬ್ರು ಕರೆದ್ರೆ ಒಬ್ರಿಗೆ ಬೇಜಾರು ಅಂದ್ಬಿಟ್ಟು ಕೊನೆಗೆ ತಡಿ, ಫಸ್ಟು ಎಲ್ಲದಕ್ಕೂ ನಾವು ಪೂಜೆ ಮಾಡೋಂಥದ್ದು ವಿಘ್ನ ವಿನಾಯಕ. ಏನೇ ಪೂಜೆ ಮಾಡಿದ್ರು, ಏನೇ ಒಂದು ವ್ಯವಹಾರ ಮಾಡಿದ್ರು ಫಸ್ಟು ಅವ್ರನ್ನ ಇದು ಮಾಡ್ತೀವಿ, ಅವ್ರನ್ನೇ ಕರೆಯೋಣ ಅಂದ್ಬಿಟ್ಟು ಗಣೇಶನ ಕೇಳ್ಕೊಂಡ್ರು. ಗಣೇಶ ಬಂದರು. ನಾನು ಮುಳುಗ್ತಾ ಇದ್ದೀನಿ, ಕಾಪಾಡಪ್ಪ, ನೋಡು ಅವರು ಅವ್ರವ್ರ ದೇವ್ರುಗಳು ಕಾಪಾಡೋದು ಅಂತ ಕೇಳ್ತಾರೆ. ಅದಕ್ಕೆ ಗಣೇಶ ಹೇಳ್ತಾನೆ, ಎಲ್ಲ ನನ್ನ ಮಕ್ಕಳ ನೀವು ಅದ್ಧೂರಿಯಾಗಿ ಕುಣಿಸಿ, ಸೀರೆ ಸೆಟ್ ಹಾಕಿ, ಆರ್ಕೆಸ್ಟ್ರಾ ಇಡಿಸಿ, ಅನ್ನದಾನ ಮಾಡಿ, ಅಷ್ಟೊಂದು ಮೆರವಣಿಗೆ ಮಾಡಿ, ದುಡ್ಡೆಲ್ಲ ಕಲೆಕ್ಷನ್ ಮಾಡಿ, ಜೋರಾಗಿ ಮಾಡಿ, ನನ್ನ ಕರ್ಕೊಂಡು ಹೋಗಿ ಕೆರೆಯಲ್ಲಿ ಮುಳುಗಿ ಮುಳುಗಿ ಮುಳುಗಿಸಿ ನನ್ನ ಸಾಯಿಸ್ತೀರಾ. ಇವತ್ತು ನೀನು ಮುಳುಗು, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಡ್ಯಾನ್ಸ್ ಮಾಡ್ತೀನಂತೆ.